ಹಿಂದೆ ಕಾಂಗ್ರೆಸ್ನವರು ಈ ಅಡ್ಡ ಮತದಾನ ಸಂಸ್ಕೃತಿ ಹುಟ್ಟಾಕಿದ್ರು. ಈಗಲೂ ಸಹ ಆತ್ಮಸಾಕ್ಷಿ ಮತಗಳನ್ನ ಕಾಂಗ್ ನಮ್ಮ ಜೆಡಿಎಸ್ ಅಭ್ಯರ್ಥಿಗೆ ಹಾಕಿ ಅಂತ ಹೇಳಿದ್ದಾರೆ.
ನಾನು ಹೇಳ್ತಾ ಇದ್ದೀನಿ, ಆ ಪಕ್ಷ ವಿಫಲ ಆಗಿರೋದ್ರಿಂದನೇ ಅವರು ಬಿಜೆಪಿ ಜೊತೆ ಒಟ್ಟಿಗೆ ಸೇರಿ ಹೊಸ ನಂಟಸ್ತನ ಮಾಡ್ತಾ ಇದ್ದಾರೆ. ಅಲ್ಲಿರೋಂಥ ಪಾರ್ಟಿಯವರು ಅವರ ಆತ್ಮಸಾಕ್ಷಿ ಮತವನ್ನ ನಮಗೆ ಕೊಡ್ತಾರೆ ಅನ್ನೋದು ಭರವಸೆ ನಮಗಿದೆ.
ಆ ಆತ್ಮಸಾಕ್ಷಿ ಎಷ್ಟು ಮತ ನಿಮಗೆ ಗ್ಯಾರಂಟಿ ಇದೆ ಸರ್?
ತಿಳಿಸ್ತೀವಿ, ಮತ ಆದ್ಮೇಲೆ ತಿಳಿಸ್ತೀವಿ.
ಸರ್ ಸರ್ ಅಜಯ್ ಮಕ್ಕೇನ್ ಅವರು ಆಯ್ಕೆ ಮಾಡೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. Who is Ajay Maken? Why is become elected from the candidate Congress?
ಅದನ್ನ ನೀವು ಬಿಜೆಪಿಯವ್ರು ಕೇಳಬೇಕು.
ಅಲ್ಲ, ಸಾರ್ವಜನಿಕರು ಪ್ರಶ್ನೆ ಮಾಡ್ತಾರೆ ಸರ್.
ಬಿಜೆಪಿಯವ್ರಿಗೆ, ಜನತಾದಳದವ್ರಿಗೆ ಕರ್ಕೊಬಂದು ಹಿಂದೆ ಎಲ್ಲ ಹಾಕ್ಸಿದ್ರಲ್ಲ, ಅವ್ರು ಕೇಳಬೇಕು. This is a family which has contributed their life for the sake of country's integrity. ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿಗೋಸ್ಕರ ಈ ದೇಶಕ್ಕೆ ಈ ಕುಟುಂಬ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಒಂದು ದೊಡ್ಡ ಕುಟುಂಬ. ವಿದ್ಯಾರ್ಥಿ ನಾಯಕನಿಂದ ಹಿಡಿದು ದೆಹಲಿವರೆಗೂ ಕೂಡ ಇವತ್ತು ಸಂಘಟನೆಯನ್ನ ಮಾಡಿ, ಪಕ್ಷದ ಸಂಘಟನೆ ಮಾಡಿ ನಮ್ಮ ಪಕ್ಷಕ್ಕೆ ಒಬ್ಬರು ಪಿಲ್ಲರ್ ಅವರು. ಸೊ ಅವ್ರಿಗೆ ನಾವು ಆಯ್ಕೆ ಮಾಡಿದ್ದೇವೆ. ನಾವು ಬಹಳ ಸಂತೋಷದಿಂದ ಅವ್ರಿಗೆ ಈ ಅವಕಾಶವನ್ನು ನಾವು ಮಾಡ್ತೀವಿ.